ನಾನು ಒಂದು ಬಾಟಲ್ ನೀರು ತಂದಿದ್ದೆ. ಸೊ ಬ್ಯಾಗಲ್ಲಿ ಯಾವುದಕ್ಕೂ ಇರಲಿಲ್ಲ ತಂದಿದ್ದೆ. ಆಮೇಲೆ ಬರಬೇಕಾದ್ರೆ ಅವರು ಕೂಡ ಒಂದು ಬಾಟ್ಲು ಕೊಟ್ಟರು. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಆಲ್ಮೋಸ್ಟ್ ಒಂದು 7 ಡೇಸ್ ಆಯಿತು ಕೇರಳಕ್ಕೆ ಬಂದು. ಸೊ ಇವಾಗ ರಿಟರ್ನ್ ಬೆಂಗಳೂರು ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಸದ್ಯಕ್ಕೆ ನಾನು ಇವಾಗ ಮನೆಯಿಂದ ಬಸ್ ಸ್ಟಾಪ್ ಹೋಗ್ತಾ ಇದ್ದೀನಿ. ಪ್ರೈವೇಟ್ ಬಸ್ ಬುಕ್ ಮಾಡಿರೋದು ಕ್ರೌನ್ ಲೈನ್ ಅಂತ. ಸೊ ಇವಾಗ ಮನೆಯಿಂದ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀನಿ. ಆನ್ the way ಹೋಗ್ತಾ ಇದ್ದೀನಿ ಬಸ್ ಸ್ಟಾಪ್ಗೆ. ಆ್ಯಕ್ಚುಲಿ ಮೇಯ್ನ್ ಆಗಿ ಬಸ್ಸು ಬೋರ್ಡಿಂಗ್ ಪಾಯಿಂಟ್ ಇರೋದು ಅಂಗಮಾಲಿ. ಸೊ ನಾನಿವಾಗ ಹೋಗ್ತಾ ಇರೋದು ಕಾಲಡಿ ಪ್ರೈವೇಟ್ ಬಸ್ ಸ್ಟಾಪ್ ಹತ್ರ. ಯಾಕೆಂದ್ರೆ ಅಲ್ಲಿ ನನಗೆ ಕಾರ್ ಪಿಕಪ್ ಇದೆ. ಯಾಕೆಂದ್ರೆ ಬಸ್ಸು ಈ ಕಡೆ ರೂಟಿಗೆ ಬರಲ್ಲ. ಸೊ ಅದರಿಂದ ಅವ್ರದ್ದೇ ಕಾರ್ ಇದೆ. ಸೊ ಅವ್ರ ಕಾರಲ್ಲಿ ಕರ್ಕೊಂಡೋಗಿ ಅಂಗಮಾಲಿ ಬಸ್ ಬೋರ್ಡಿಂಗ್ ಪಾಯಿಂಟ್ಗೆ ಡ್ರಾಪ್ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ಆಲ್ಮೋಸ್ಟ್ ಇವಾಗ ಕಾಲಡಿ ಪ್ರೈವೇಟ್ ಬಸ್ ಸ್ಟಾಪ್ ಹತ್ರ ಬಂದಿದ್ದೀನಿ. ಸೊ ಇಲ್ಲೇ ನೋಡ್ತಿದ್ದೀರಾ petrol bunk, HP petrol bunk, ಇದ್ರ ಅಪೋಸಿಟ್ ಅಲ್ಲಿ ನಿಂತ್ಕೊಳ್ಳೋಕೆ ಹೇಳಿದ್ದಾರೆ. ಸೊ ನಾನು ಇಲ್ಲಿ ಬಂದು ನಿಂತಿದ್ದೀನಿ. ಇನ್ನೇನು ಕಾರ್ ಬರುತ್ತೆ. ಕಾರ್ ಬಂದ ಕೂಡಲೇ ನಾವು ಇಲ್ಲಿಂದ ಅಂಗಮಾಲಿ ಕಡೆಗೆ ಪ್ರಯಾಣ ಬೆಳೆಸ್ಬೇಕು. ಏನು ಇಲ್ಲಿಂದ ಒಂದು 5 ಕಿಲೋಮೀಟರ್ ಇದೆ. ಸ್ನೇಹಿತರೆ, ಗಾಡಿ ಬಂದಿದೆ, ಕಾರಲ್ಲಿ ಕೂತಿದ್ದೀನಿ ನಾನು ಆಲ್ರೆಡಿ. ಸೊ ಹೋಗ್ತಾ ಇದೆ. ಅದೇ ನಾನು ಆವಾಗಲೇ ಹೇಳ್ದಂಗೆ ಒಂದು 5 ಕಿಲೋಮೀಟರ್ಸ್ ಕಾಲಡಿ ಟು ಅಂಗಮಾಲಿ. ಸೊ ಅಂಗಮಾಲಿಗೆ ಹೋಗಿ ಅಲ್ಲಿಂದ ನಮ್ಮ ಒಂದು ಬಸ್ಸು ಏನು ಬುಕ್ ಮಾಡಿದ್ದೀನಿ, ಆ ಬಸ್ಸು 9:45ಕ್ಕೆ ಬರುತ್ತೆ. ಈಗ ಆಲ್ಮೋಸ್ಟ್ ಒಂದು 9:15 ಆಗಿದೆ ಅಷ್ಟೇ. ಸೊ ಆಲ್ಮೋಸ್ಟ್ ಬಂದೆ ನಾನಿಲ್ಲಿ ಅಂಗಮಾಲಿ, ಇನ್ನೇ ನೋಡ್ತಾ ಇರ್ಬೋದು, ಅಂಗಮಾಲಿ ಹತ್ರ ಬಂದೆ. ಸೊ ಇದೆ ಸ್ನೇಹಿತರೆ ಅಂಗಮಾಲಿ ಮೇನ್ ಸಿಟಿ. ಸೊ ಇಲ್ಲಿ ಬಂದು ಅವ್ರದ್ದು ಬೋರ್ಡಿಂಗ್ ಪಾಯಿಂಟ್ ಇರೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಇನ್ನೇನು ನಾನು ಹತ್ತತ್ರ ರೀಚ್ ಆಗ್ತಾ ಇದ್ದೀನಿ. ಸೊ ಬರುತ್ತೆ ಬಸ್ಸು, ಆಲ್ಮೋಸ್ಟ್ ನಾವು ಆಲುವ ಹತ್ರ ಇದೆ ಅಂತ ಹೇಳಿದ್ರು. ಆನ್ the way ಬರ್ತಾ ಇದೆಯಂತೆ. ಬಸ್ ಬರೋ ತನಕ ನಾವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಬಸ್ ಬಂದ ಮೇಲೆ ನಾವು ಇಲ್ಲಿಂದ ಬಸ್ ಹತ್ಕೊಂಡು ನಮ್ಮ ಪ್ರಯಾಣ ಬೆಂಗಳೂರು ಕಡೆಗೆ ಶುರು ಆಗುತ್ತೆ. ಓಕೆ ಸ್ನೇಹಿತರೆ, ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬಂದೆ. ಈಗ ಕಾರಿಂದ ಇಳಿಯೋಣ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇಲ್ಲಿಂದ ಕಾರಲ್ಲಿ ಇಳಿದ್ಬಿಟ್ಟು ಬನ್ನಿ ಆಫೀಸ್ಗೆ ಹತ್ರ ಹೋಗ್ಬಿಟ್ಟು, ಆಫೀಸ್ ಒಳಗಡೆ ಹೋಗ್ಬಿಟ್ಟು ಅಟೆಂಡೆನ್ಸ್ ಹಾಕ್ಬೇಕು, ನಾನು ಬಂದಿದ್ದೀನಿ ಗುರು ಅಂತ. ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕ KSRTC Airavata ಮಗುವಿನಂತೆ ಮಲಗಿ ನಿದ್ರಿಸಿ, ಎಷ್ಟು ಖುಷಿ ಆಗುತ್ತೆ ಕೇರಳದಲ್ಲಿ KSRTC ಇದೆ. ನೋಡಿ ಸ್ನೇಹಿತರೆ, ಬಸ್ಸು ಬಂದಿದೆ, ಬಸ್ ಬಂದು ರೀಚ್ ಆಗಿದೆ. ನಾವು ಹೋಗಿ ಇವಾಗ ನಮ್ಮ ಸೀಟನ್ನು ಇಟ್ಕೋಬೇಕು. ಸೀಟ್ ಇಟ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ನೋಡ್ತಾ ಇರ್ಬೋದು ಕ್ರೌನ್ ಲೈನ್, ಸೀಟ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವು ಬುಕ್ ಮಾಡಿರ್ತೀವಲ್ಲ, ನಮ್ಮ ಸೀಟ್ ನಮಗೋಸ್ಕರ ಕಾಯ್ತಾ ಇರುತ್ತೆ. ಬನ್ನಿ ಬಸ್ ಹತ್ಬಿಟ್ಟು ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ನನ್ನ ಸೀಟ್ ರೆಡಿ ಇದೆ, ಇನ್ನೇನು ಪಾಚ್ಕೊಳ್ಳದೆ. ಹಾಗಾದ್ರೆ ಸ್ನೇಹಿತರೆ, ಬಸ್ಸಲ್ಲಿ ಸೆಟ್ಲ್ ಆಗ್ಬಿಟ್ಟು ಆಮೇಲೆ ಸಿಗ್ತೀನಿ.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಬಸ್ಸಿಗೆ ಬಂದು ಆರಾಮಾಗಿ ಕೂತಿದ್ದೀನಿ. ಆ್ಯಕ್ಚುಲಿ ಮಲ್ಕೊಳ್ಳೋಕ್ಕಿರೋ ಜಾಗ ಎಲ್ಲ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಹಿಂದೆ ಎಲ್ಲ. ಸೊ ಇನ್ನು ಮಲಗಿಲ್ಲ, ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಮಲ್ಕೊಳ್ಳೋಣ ಅಂತ. ಇಲ್ಲಿ ನೋಡಿ ಹೇಗಿದೆ. ಆ್ಯಕ್ಚುಲಿ ಇದೇನು ಗೊತ್ತಾ, ಫಸ್ಟ್ ಟೈಮ್ ನಾನು ಈ ಒಂದು ಟ್ರಾವೆಲ್ಸಲ್ಲಿ ಹೋಗ್ತಾ ಇರೋದು, ಕ್ರೌನ್ ಲೈನ್ ಟ್ರಾವೆಲ್ಸ್ ಅಂತ. ಇದಕ್ಕೂ ಮುಂಚೆ ಬೇರೆ ಒಂದು ಎರಡು ಮೂರು ಇದರಲ್ಲಿ ಟ್ರಾವೆಲ್ ಮಾಡಿದ್ದೀನಿ, ಬಟ್ ಇದು ಫಸ್ಟ್ ಟೈಮ್ ಈ ಟ್ರಾವೆಲ್ಸಲ್ಲಿ ಹೋಗ್ತಾ ಇರೋದು. ಬಟ್ not bad, ಚೆನ್ನಾಗೇ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಲೋವರ್ ಬರ್ತ್ ತೊಗೊಂಡಿರೋದು ನಾನು. ಮೇಲ್ಗಡೆ ಎಲ್ಲ ಹತ್ತಾಕೆಲ್ಲ ಸ್ವಲ್ಪ ಕಷ್ಟ, ಮತ್ತೆಲ್ಲಾದ್ರು ಬ್ರೇಕ್ಗೆಲ್ಲ ಇಳಿಯೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅದಕ್ಕೆ. ಸೊ ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು ಕಡೆ ಎಲ್ಲ. ಆ್ಯಂಡ್ ಇಲ್ಲಿ ಬ್ಯಾಗ್ ಇಡೋಕ್ಕೆ ಜಾಗ ಕೊಟ್ಟಿದ್ದಾರೆ. ಆಮೇಲೆ full AC bus. And ಇಲ್ಲಿ ಬ್ಲ್ಯಾಂಕೆಟ್ ಕೂಡ ಕೊಟ್ಟಿದ್ದಾರೆ. ಸೊ ಕೂತಿದ್ದೀನಿ. ಹಾಗೆ ಸ್ನೇಹಿತರೆ, ಇದೇನು ನನ್ನ ಮೊದಲನೇ ಜರ್ನಿ ಅಲ್ಲ ಬಸ್ಸಲ್ಲಿ ಹೋಗ್ತಾ ಇರೋದು. ಸೊ ಮದುವೆ ಆಗಿ ಹತ್ತತ್ರ 2 ವರ್ಷ ಆಗ್ತಾ ಬಂತು. ಈಗಾಗಲೇ ಒಂದು ಬೇಜಾನ್ ಸರಿ ಬಸ್ಸಲ್ಲಿ ಓಡಾಡ್ಬಿಟ್ಟಿದ್ದೀನಿ. ಬಟ್ ಏನು ಇದಂದರೆ, ಇದು ಫಸ್ಟ್ ಟೈಮ್ ಈ ಒಂದು ಟ್ರಾವೆಲ್ಸಲ್ಲಿ ಹೋಗ್ತಾ ಇರೋದು. ಯಾಕೆಂದರೆ ಬೇರೆ ಮುಂಚೆ ಎಲ್ಲ ನಾನು ಬೇರೆ ಒಂದು 4-5 ಟ್ರಾವೆಲ್ಸೆಲ್ಲ ಇದೆ, ಸೊ ಅದರಲ್ಲಿ ಓಡಾಡ್ತಾ ಇದ್ದೆ. ಅಂದರೆ ಕಲ್ಲಡ ಟ್ರಾವೆಲ್ಸ್ ಆಗಿರ್ಬೋದು, ಹಂಸ ಆಗಿರ್ಬೋದು, ಇನ್ನು ಯಾವುದೊಂದು 2-3 ತುಂಬ ಹೆಸರುವಾಸಿಯಾಗಿರುವಂತಹ ಟ್ರಾವೆಲ್ಸ್ ಇದೆ. ಅಂದರೆ ಬೆಂಗಳೂರು ಟು ಕೇರಳ ಓಡಾಡೋಂಥ ಬಸ್ಗಳು. ಸೊ ಬಟ್ ಅದು ಎಲ್ಲದಕ್ಕಿಂತ ನನಗೆ ಇದೊಂದು ಸ್ವಲ್ಪ ಕಂಫರ್ಟ್ ಅನ್ನೋದು, ಯಾಕೆಂದರೆ ಸ್ಪೇಸು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹೈಟು ಕೂಡ ಅಷ್ಟೇ. ಇಲ್ಲಿ ಹೈಟ್ ನೋಡ್ತಿದ್ದೀರಲ್ಲ, ಇದು ಹೈಟು ತುಂಬ ಇದೆ. ಹಾಗೆ ಬೆಡ್ ವಿಡ್ತು ಕೂಡ ತುಂಬ ಅಗಲ ಇದೆ. ಸೊ ಕಂಫರ್ಟೇಬಲ್ ಆಗಿ ಮಲ್ಕೊಂಡು ನಿದ್ದೆ ಮಾಡ್ಬೋದು. ಸೊ ಬೇರೆ ಬಸ್ಸೆಲ್ಲ ನಾನು ಲಾಸ್ಟ್ ಟೈಮ್ ಎಲ್ಲ ಬಂದಿರೋದು ಚಿಕ್ಕದಾಗಿತ್ತು, ಒಬ್ಬರು ಮಲ್ಕೊಳ್ಳೋಕ್ಕೆ ಕರೆಕ್ಟ್ ಆಗಿರ್ತಿತ್ತು. ಸೊ ಇದು ಅಷ್ಟೇ, ಹಿಂಗೆ ಮುಟ್ಕೊಂಡ್ರೆ ತಲೆಗೆ ಮುಟ್ಟೋದು, ಸೊ ಅಷ್ಟಿರ್ತಿತ್ತು. ಇದು ಸ್ವಲ್ಪ ಕಂಫರ್ಟೇಬಲ್ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗೆ ಸ್ನೇಹಿತರೆ, ಈ ಪ್ರೈವೇಟ್ ಬಸ್ಗಳಲ್ಲಿ ಒಂದು ಪ್ರಾಬ್ಲಮ್ ಏನು ಅಂದರೆ, ಸೊ ಪ್ರಾಬ್ಲಮ್ ಅಂತಲ್ಲ, ಅವರ ಒಂದು ಪ್ಲ್ಯಾನ್ ಏನು ಅಂದರೆ, ಈ ಸೀಸನ್ಗಳೆಲ್ಲ ಇರುತ್ತಲ್ಲ, ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಬೆಂಗಳೂರಿಂದ ಕೇರಳಕ್ಕೆ ಬರೋಂಥವ್ರಿಗಾದ್ರೆ ಓಣಂ, ವಿಶು, ಕ್ರಿಸ್ಮಸ್ಸು, ಈ ಥರ ನ್ಯೂ ಇಯರು, ಆ ಥರ ಒಂದು ಸೀಸನ್ ಇರುತ್ತೆ ನೋಡಿ. ಆವಾಗ ಟಿಕೆಟ್ ಪ್ರೈಸ್ ಅಂತೂ ನೀವು ಫ್ಲೈಟಲ್ಲೇ ಹೋಗ್ಬಿಡ್ಬೋದು, ಅಷ್ಟಿರುತ್ತೆ ಟಿಕೆಟ್ ಪ್ರೈಸು. ಸಖತ್ ರೇಟ್ ಜಾಸ್ತಿ ಮಾಡ್ಬಿಟ್ಟಿರ್ತಾರೆ. ಸೊ ನಾರ್ಮಲಾಗಿ ಈಗ ನಾನು ಓಡಾಡಿರೋ ಪ್ರಕಾರ ನಾನ್ ಸೀಸನಲ್ಲಿ ಬೆಂಗಳೂರು ಟು, ನಾನು ಬರೋದು ನಾರ್ಮಲಾಗಿ ವೈಫ್ ಮನೆ ಕಾಲಡಿಗೆ. ಸೊ ಅಲ್ಲಿಗೆ ಬರೋದಕ್ಕೆ ನಾರ್ಮಲ್ ಆಗಿ 1300 to 1500 rupees ಒಂದು ಟಿಕೆಟ್. ಅದು ಸ್ಲೀಪರ್ಗಾದರೆ. ಸೀಟರ್ಗಂದರೆ ಒಂದು 1100, 1200 ಆ ಥರ ಇರುತ್ತೆ. ಒಂದು ಏನು ಜಸ್ಟ್ ಒಂದು 300 ರುಪೀಸ್ ಡಿಫ್ರೆನ್ಸ್ ಇರುತ್ತೆ ಸ್ಲೀಪರ್ಗೂ ಸೀಟರ್ಗೂ. ಸೊ ಅದೇ ನೀವು ಸೀಸನಲ್ಲಿ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಮೊನ್ನೆ ಕ್ರಿಸ್ಮಸ್ ಆಯಿತು ತಗೊಳ್ಳಿ, ಅವಾಗಲೇ ನಾನು ಟಿಕೆಟ್ ನೋಡಿದೆ. ಆ್ಯಕ್ಚುಲಿ ನಾನು ಕ್ರಿಸ್ಮಸ್ ಮುಗಿಸ್ಕೊಂಡು ಬೆಂಗಳೂರಿಂದ ಹೊರಟಿದ್ದು 28ಗೆ. ಸೊ 23rd, 24th, 25th ಈ 3 ದಿನ 1500 ಇರೋ ಟಿಕೆಟ್ಗೆ 2900, 3500 ತನಕ ಇತ್ತು. ಅಂದರೆ 1 to double. So ಅದೇ ನಾನು ಕ್ರಿಸ್ಮಸ್ ಮುಗಿಸ್ಕೊಂಡು ಬಂದ್ನಲ್ಲ 28ಗೆ, ಮತ್ತೆ ಅಗೇನ್ ನಾರ್ಮಲ್ 1300, 1400 ನಾನು ಬುಕ್ ಮಾಡಿರೋದು. ಸೊ ಮತ್ತೆ ಅದೇ ರೀತಿ ಈಗ ಕ್ರಿಸ್ಮಸ್ಸು ಇದು ಎಲ್ಲ ವೆಕೇಶನ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾರಲ್ವಾ, ರಿಟರ್ನ್ ಹೋಗೋ ಟೈಮಲ್ಲೂ ಕೂಡ ಅವ್ರದ್ದು ಸೇಮ್ ಗಿಮಿಕ್ಕು, ಫುಲ್ ಪ್ರೈಸ್ ಜಾಸ್ತಿ ಮಾಡಿಬಿಟ್ಟಿರ್ತಾರೆ. ಸೊ ಅದೇ ರೀತಿ ಇವಾಗ ನೋಡಿ, ಈ ಬಸ್ಸು ನಾನು ಬುಕ್ ಮಾಡಿರೋದು 2500ಗೆ. ಸೊ because vacation ಮುಗಿಸ್ಕೊಂಡೆಲ್ಲ ರಿಟರ್ನ್ ಹೋಗ್ತಾರೆ ಅಂತ ಗೊತ್ತಲ್ವಾ. ಸೊ ಅದೇ ರೀತಿ ವೆಕೇಶನ್ ಇಲ್ದಿರೋ ಟೈಮಲ್ಲಿ ನಾರ್ಮಲ್ ಆಗಿದ್ದಿದ್ರೆ 1300, 1200ಗೆಲ್ಲ ಬುಕ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಸ್ಲೀಪರ್ ಕೋಚು. ಸೊ ಇದೊಂದು ಸ್ವಲ್ಪ ಬೇಜಾರಾಗಂಥ ವಿಷಯ. ಯಾಕೆಂದರೆ ಸೀಸನ್ಗಳಲ್ಲೇ ಆಲ್ಮೋಸ್ಟ್ ಎಲ್ಲರೂ ಹೊರಗಡೆ ಹೋದವರೆಲ್ಲ ಊರಿಗೆ ಬರೋದಾಗ್ಲಿ ಆ ಥರ ಒಂದು ಮಾಡೋವಂಥದ್ದು. ಸೊ ಆ ಥರ ಟೈಮಲ್ಲೇ ಈ ಥರ ಮಾಡಿಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಸೊ ಅದೊಂದು ಬಿಟ್ಟರೆ ನಾರ್ಮಲ್ಲಾಗಿ ಆಲ್ಮೋಸ್ಟ್ ಎಲ್ಲನೂ ಓಕೆನೇ ಇದೆ. ಟ್ರಾವೆಲ್ಸ್ ಆಗಿರ್ಬೋದು, ಇಲ್ಲಿ ಬಸ್ಸಲ್ಲಿ ಕ್ಲೀನ್ಲಿನೆಸ್ ಇರ್ಬೋದು, ಪ್ರತಿಯೊಂದೂ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಓಕೆ ಸ್ನೇಹಿತರೆ, ಹಾಗಾದರೆ ನಾನು ಸ್ವಲ್ಪ ಮಲ್ಕೊಂಡು ನಿದ್ದೆ ಮಾಡ್ತೀನಿ. ಸೊ ಇಲ್ಲಿಂದ ಒಂದು 10 ಗಂಟೆಗೆ ನಾವು ಹೊರಡ್ತು ಬಸ್ಸು. ಈಗ ಆಲ್ರೆಡಿ ಟೈಮ್ ಎಷ್ಟಾಗಿದೆ ಗುರು? ಟೈಮ್ ಇವಾಗ ಅರ್ಧ ಗಂಟೆ ಆಗಿದೆ ಅಷ್ಟೇ ಬಸ್ ಹೊರಟು. 9:45ಗೇನೋ, ಮುಕ್ಕಾಲು ಗಂಟೆ ಆಯಿತು ಬಸ್ ಹೊರಟು. ಈಗ ಆಲ್ರೆಡಿ 10:30 ಆಗಿದೆ. ಮೋಸ್ಟ್ಲಿ ನನ್ನ ಬೋರ್ಡಿಂಗ್ ಪಾಯಿಂಟ್ ಇದ್ದಿದ್ದು Angamaly ಆ್ಯಂಡ್ ಡ್ರಾಪ್ ಪಾಯಿಂಟ್ ಇರೋದು ಮಡಿವಾಳದಲ್ಲಿ. So Madiwala Saint John's signal ಹತ್ರ ನಾನು ಇಳ್ಕೊಬೇಕು. ಬೆಳಿಗ್ಗೆ ಒಂದು 6:45, 7 ಗಂಟೆ ಹಂಗೆ ಮೋಸ್ಟ್ಲಿ ಸೆಂಟ್ ಜಾನ್ಸ್ ರೀಚ್ ಆಗುತ್ತೆ ಬಸ್ಸು. ಸೊ ಅಷ್ಟರಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತೀನಿ. ಯಾಕೆಂದರೆ ಬೆಳಿಗ್ಗೆ ಹೋದ ತಕ್ಷಣ ಡ್ಯೂಟಿಗೆ ಹೋಗಬೇಕು. ಇವತ್ತಿಗೆ ರಜಾ ಮುಗೀತು. ಸೊ ನಾಳೆ ಹೆಂಗಿದ್ರು ಡ್ಯೂಟಿಗೆ ಹೋಗಲೇಬೇಕು. ನಿದ್ದೆ ಮಾಡಿದ್ರು ನಿದ್ದೆ ಮಾಡಿಲ್ಲ ಅಂದರೂ ಡ್ಯೂಟಿ ಅಟೆಂಡ್ ಆಗಲೇಬೇಕು. ಸೊ ಅದರಿಂದ ನಾನು ಇವಾಗ ಸ್ವಲ್ಪ ಮಲ್ಕೊಂಡು ನಿದ್ದೆ ಮಾಡ್ತೀನಿ ಸ್ನೇಹಿತರೆ. ಬೆಳಿಗ್ಗೆ ಡ್ರಾಪ್ ಪಾಯಿಂಟಲ್ಲಿ ಸಿಗೋಣ.
ಈಗ ಟೈಮ್ ಒಂದು 2 ಗಂಟೆ ಆಗಿದೆ. ಸೊ ಏನಾಯಿತು ಗೊತ್ತಾ? ಇವಾಗ ನಾನು ಏನಕ್ಕೆ ಮತ್ತೆ ನಾನು ಎದ್ದು ವಿಡಿಯೋ ಮಾಡ್ತಿರೋದು ಅಂದರೆ, ಬಸ್ಸು ಆಲ್ಮೋಸ್ಟ್ ಒಂದು ಕೊಯಂಬತ್ತೂರು ಏನೋ ತಲುಪಿದೆ. ಕೊಯಂಬತ್ತೂರು ತಲುಪಿದೆ. ಇಲ್ಲಿ RTO check post ಇದೆ. RTO ಏನೋ ಚೆಕ್ ಮಾಡೋದಕ್ಕೆ ಅಂತ ಬಸ್ ನಿಲ್ಲಿಸಿದ್ರು. ಸೊ ಬಸ್ ನಿಲ್ಲಿಸಿದಾಗ, ಅದಕ್ಕೂ ಮುಂಚೆಂದು ಸ್ಟೋರಿ ಹೇಳ್ತೀನಿ ಕೇಳಿ. ಬಸ್ಸು ಬುಕ್ಕಿಂಗ್ ಮಾಡಿದಾಗಲೇ ನನಗೆ ಮೆಸೇಜ್ ಬಂದಿತ್ತು, "Bus have no dinner break, direct boarding ಪಾಯಿಂಟಿಂದ drop ಪಾಯಿಂಟ್ವರೆಗೂ direct ಇರುತ್ತೆ, ಎಲ್ಲೂ ಬ್ರೇಕ್ ಇಲ್ಲ. ಟೀ ಬ್ರೇಕ್ ಆಗಿರ್ಬೋದು, ಡಿನ್ನರ್ ಬ್ರೇಕ್ ಆಗಿರ್ಬೋದು, ಇನ್ ಬಿಟ್ವೀನ್ ಯಾವುದೇ ಬ್ರೇಕ್ ಇಲ್ಲ" ಅಂತ ಮೆಸೇಜ್ ಕಳಿಸಿದ್ರು. ಸೊ ಆವಾಗಲೇ ಯೋಚನೆ ಮಾಡಿದ್ದೆ ನಾನು, ಅಯ್ಯೋ, ಯಾಕೆಂದರೆ ಇದ್ರಲ್ಲಿ ಫಸ್ಟ್ ಬರ್ತಿರೋದಲ್ವಾ, ಇನ್ ಬಿಟ್ವೀನ್ ಏನಾದರೂ ಇನ್ ಕೇಸ್ ಸುಸುಗೆ ಅರ್ಜೆಂಟ್ ಆಗಿಬಿಟ್ರೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಹೆಂಗಿದ್ರು RTO check post ಬಂತು. ಬಸ್ ಒಂದು ಇವರು ಬಸ್ಸು ಡ್ರೈವರು ಮತ್ತು ಇನ್ನೊಬ್ರು ಇದ್ದಾರಲ್ಲ ಜೊತೆಗೆ, ಅವರಿಬ್ಬರು ಅಲ್ಲಿ ಆಫೀಸ್ಗೆ, RTO check post ಆಫೀಸ್ಗೆ ಅಂತ ಏನೋ ಡಾಕ್ಯುಮೆಂಟ್ಸ್ ತೊಗೊಂಡು ಹೋದರು. ಸೊ ಗ್ಯಾಪ್ ಇತ್ತಲ್ಲ ಅಂದ್ಬಿಟ್ಟು ಅಲ್ಲೋಗಿ, ಕ್ಲೀನರ್ ಇರ್ತಾನೆ, ಕ್ಲೀನರ್ ಹತ್ರ ಕೇಳಿದೆ, ಒಂದು ರೆಸ್ಟ್ ರೂಮ್ ಕೊಟ್ಟು ಬಂದ್ಬಿಡ್ಲಾ ಅಂತ. ಅಯ್ಯಪ್ಪ, ಇಲ್ಲೇ ರೆಸ್ಟ್ ರೂಮ್ ಇದೆ ಅಂದ್ಬಿಟ್ಟ. ಶಾಕು ಗುರು ನನಗೆ. ಯಪ್ಪ ಅಂತೇಳಿ, ಬಸ್ ಒಳಗಡೆ ಇಷ್ಟು ಒಂದು 2 ವರ್ಷದಿಂದ ಓಡಾಡ್ತಾ ಇದ್ದೀನಿ ನಾನು ಬಸ್ಸಲ್ಲಿ. ಬಟ್ ಇಷ್ಟು ದಿನದಲ್ಲಿ ಯಾವ ಬಸ್ಸಲ್ಲೂ ನಾನು ಟಾಯ್ಲೆಟ್ ನೋಡಿರಲಿಲ್ಲ. ಸೊ ಯಾಕೆಂದರೆ ಅವ್ರದ್ದೆಲ್ಲ ಆಲ್ಮೋಸ್ಟ್ ಬ್ರೇಕ್ ಇತ್ತು. ಎಲ್ಲರೂ ಡ್ರೈವರ್ ಹತ್ರ ಇನ್ ಕೇಸ್ ಎಮರ್ಜೆನ್ಸಿ ಇದ್ದಾಗ ಹೇಳಿದ್ರೆ ನಿಲ್ಲಿಸ್ತಾ ಇದ್ರು. ಬಟ್ ಈ ಅಪ್ಪ ನೋಡಿದ್ರೆ ಇಲ್ಲೇ ಇದೆ ಸರ್ ಟಾಯ್ಲೆಟ್ ಅಂದ್ಬಿಟ್ಟ. ಇವಾಗ ಗೊತ್ತಾಯಿತು ಏನಕ್ಕೆ ಅವರು ಅಷ್ಟು ಧೈರ್ಯವಾಗಿ ಯಾವುದೇ ಬ್ರೇಕ್ ಇಲ್ಲ, ಡೈರೆಕ್ಟ್ ಬಸ್ಸು, ಎಲ್ಲೂ ಬ್ರೇಕ್ ಕೊಡಲ್ಲ ಅಂತ ಹೇಳಿದ್ದು ಅಂತ.
ಬಸ್ ಒಳಗಡೆ ಇರೋ ಟಾಯ್ಲೆಟ್ ನೋಡಿ ಸ್ನೇಹಿತರೆ, ಹೆಂಗಿದೆ! ಯಪ್ಪ ದೇವ್ರೇ, ಇದೇ ಫಸ್ಟ್ ಟೈಮು ಗುರು ಬಸ್ ಒಳಗಡೆ. ಬಟ್ ತುಂಬಾ ನೀಟಾಗಿ ಇಟ್ಟಿದ್ದಾರೆ ಆ್ಯಂಡ್ ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ಅಷ್ಟು ಹೈಜಿನ್ ಮೇಂಟೈನ್ ಮಾಡಿದ್ದಾರೆ, ಪರವಾಗಿಲ್ಲ. ವಾಶ್ ಬೇಸಿನ್ನು ಕೂಡ ಇದೆ, ಹಂಗೆ ಕಮೋಡು ಕೂಡ ಇದೆ ಇಲ್ಲಿ.
ನೀವು ನೋಡಿದ್ರಲ್ಲ ಸ್ನೇಹಿತರೆ, ಆ್ಯಂಡ್ ಇಲ್ಲಿ ಟಾಯ್ಲೆಟು ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು for the first time ನಾನು ಬಸ್ಸಲ್ಲಿ ಒಂದು ರೆಸ್ಟ್ ರೂಮ್ ನೋಡ್ತಾ ಇರೋದು. ಚಿಕ್ಕದಾದರೂ ಚೊಕ್ಕವಾಗಿದೆ. ಆದರೆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಅಲ್ಲೇ ಮೆನ್ಷನ್ ಮಾಡಿ ಇಟ್ಟಿದ್ದಾರೆ. "This is used for only urinal." ಅದು ಬಿಟ್ಟರೆ
ಇದಕ್ಕೆಲ್ಲ ಹೋಗೋ ಹಾಗಿಲ್ಲ, ಟಾಯ್ಲೆಟ್ಗೆಲ್ಲ ಹೋಗೋ ಹಾಗಿಲ್ಲ. ಇನ್ ಕೇಸ್ ಆ ಥರ ಏನಾದ್ರು ಎಮರ್ಜೆನ್ಸಿ ಇದ್ದರೆ ಡ್ರೈವರ್ ಹತ್ರ ಮಾತಾಡಿದರೆ ಅವರು ಸಿಟಿ ಲಿಮಿಟ್ಸಿಂದ ಆಚೆ ಎಲ್ಲಾದರೂ ಸ್ಟಾಪ್ ಮಾಡ್ತಾರೆ ರಿಕ್ವೆಸ್ಟ್ ಮಾಡಿಕೊಂಡ್ರೆ. ಬಟ್ ಬಸ್ಸಲ್ಲಿರತಕ್ಕಂತಹ ಈ ಒಂದು ಟಾಯ್ಲೆಟು ಬರೀ ಯೂರಿನ್ ಪಾಸ್ ಮಾಡೋದಕ್ಕಷ್ಟೇ ಇರೋದು. ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಆಲ್ರೆಡಿ ತಮಿಳ್ನಾಡು ಬಾರ್ಡ್ರೆಲ್ಲ ದಾಟಿ ಇನ್ನೇನು ಬೆಂಗಳೂರಿಗೆ ಹತ್ರ ತಲುಪಿದ್ದೀವಿ. ಬೆಳಿಗ್ಗೆ 6:30 ಇವಾಗ. ಒಳ್ಳೆ ನಿದ್ದೆ, ಒಳ್ಳೆ ಕಂಫರ್ಟಬಲ್ ಇತ್ತು ಗಾಡಿ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಇನ್ನೇನೊಂದು 20 ನಿಮಿಷ, ಅರ್ಧ ಗಂಟೆ ಒಳಗಡೆ ಮಡಿವಾಳ ರೀಚ್ ಆಗುತ್ತೆ ಗಾಡಿ. ಮಡಿವಾಳದಲ್ಲಿ ಇಳ್ಕೊಂಡು ಅಲ್ಲಿಂದ ಮನೆಗೆ ಹೋಗಬೇಕು. ಸೊ ಇವಾಗೇನೋ ಡೀಸೆಲ್ ಹಾಕೋಕ್ಕೆ ಅಂತ ಗಾಡಿನ ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸಿದ್ದಾರೆ. ಹಾಗೆ ಎದ್ದು ನೋಡಿದೆ, 6:30 ಟೈಮು, ಹತ್ತಿ ಬೆಲೆ ರೀಚ್ ಆಗಿದ್ದೀವಿ.
ಇವಾಗ ಫ್ಲೈಓವರ್ ಮೇಲೆ ಹೋಗ್ತಾ ಇದೀವಿ ಸ್ನೇಹಿತರೆ. ಎಲೆಕ್ಟ್ರಾನಿಕ್ ಸಿಟಿ ಎಲಿವೇಟೆಡ್ ಫ್ಲೈಓವರ್ ಏನೋ ಹೇಳ್ತಾರಪ್ಪ ಇದಕ್ಕೆ. ಪಕ್ಕದಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮೆಟ್ರೋ ಕೂಡ ಇದೆ. ಎಲೆಕ್ಟ್ರಾನ್ ಸಿಟಿಗೆ ಕನೆಕ್ಟ್ ಆಗುವಂತಹ ಮೆಟ್ರೋ ಇದು. ಇವಾಗ ನಾವು ಮನೆಗೆ ಹೋಗಿ ಸ್ನಾನ ಗೀನ ಮುಗಿಸ್ಕೊಂಡು ಡ್ಯೂಟಿಗೆ ಹೋಗಬೇಕು. ಅಷ್ಟರಲ್ಲಿ ಟೈಮ್ ಕರೆಕ್ಟ್ ಆಗುತ್ತೆ, ಮತ್ತೆ ಮನೆಗೆ ಹೋಗೆಲ್ಲ ನಿದ್ದೆ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಇನ್ನೇನು ಮಡಿವಾಳ ತಲುಪಕ್ಕಾಯ್ತು. ಈಗಲೂ ಇರೋದು ಮಡಿವಾಳನೇ. ಮಡಿವಾಳ ಮಾರ್ಕೆಟ್ ಹತ್ರ ಇದ್ದೀವಿ. ಸೊ ನೆಕ್ಸ್ಟ್ ಇವಾಗ ಅಲ್ಲಿ ಸೆಂಟ್ ಜಾನ್ಸ್ ಹತ್ರ ಹೋಗಬೇಕು. ಬಂದು ಮುಂದೆನೇ ನಿಂತ್ಕೊಬಿಟ್ಟಿದ್ದೀನಿ. ಬಸ್ ನಿಲ್ಸಿದ ತಕ್ಷಣ ಫಸ್ಟ್ ಇಳ್ಕೊಂಬರೋಣ ಅಂತ. ಅಲ್ಲಿ ನೋಡ್ತಾ ಇರ್ಬೋದು ನೀವು. ಇನ್ನು ಇದು ಮಡಿವಾಳ ಅಂಡರ್ ಪಾಸ್ ಹತ್ರ ಹೋಗ್ತಾ ಇದ್ದೀವಿ. ಈ ಅಂಡರ್ ಪಾಸ್ ಒಳಗಡೆ ಹೋಗಿ ಮೇಲೆ ಹತ್ತಿ ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ಸೈಡಲ್ಲಿ ನಿಲ್ಲಿಸ್ತಾರೆ ಬಾಲಾಜಿ ಮೆಡಿಕಲ್ಸ್ ಹತ್ರ. ಸೊ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಒಂದು ಆಟೋ ಕ್ಯಾಚ್ ಮಾಡ್ಕೊಂಡು ನಾನು ಹೋಗಬೇಕು.
ಸ್ನೇಹಿತರೆ, ಬಸ್ ಇಳ್ದಾಯ್ತು. ಇವಾಗ ಆಟೋ ಹಿಡಿಬೇಕು ಮನೆಗೆ. ಕೊನೆಗೆ ಆಟೋನೂ ಸಿಕ್ತು. ಆಟೋ ಹತ್ಕೊಂಡು ಇವಾಗ ಮನೆ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಏನಿಲ್ಲ ಸ್ನೇಹಿತರೆ, ಇಲ್ಲಿ ನಾನಿವಾಗ ಬಸ್ ಇಲ್ದಿರೋ ಜಾಗದಿಂದ ನಮ್ಮ ಮನೆಗೆ ಒಂದು 1.5-2 ಕಿಲೋಮೀಟ್ರ್ ಇರ್ಬೋದು. ಸುಮ್ಮನೆ ಹಂಗೆ ಮಾತಾಡ್ಕೊಂಡು ನಡ್ಕೊಂಡು ಹೋದ್ರೂ ಕೂಡ ಮನೆ ರೀಚ್ ಆಗ್ಬೋದು. ಬಟ್ ಬೆಳಗ್ಗೆ ನಡೆಯೋಕ್ಕೆ ಬೇಜಾರು. ಸೊ ಅದಕ್ಕೆ ಆಟೋ ಓಲಾ ಬುಕ್ ಮಾಡಿದೆ. ಅಲ್ಲಿ ಡೈರೆಕ್ಟ್ ಆಟೋ ಕೇಳಿದ್ರೆ ತುಂಬ ರೇಟ್ ಹೇಳ್ತಾನಪ್ಪ. ಬರೀ 2 ಕಿಲೋಮೀಟ್ರಿಗೆ 100-150 ರೂಪಾಯಿ ಕೊಡಬೇಕು ಅವ್ರಿಗೆ, ಯಾಕೆ ಬೇಕು? ಸೊ ಅದಕ್ಕೆ ಓಲಾ ಬುಕ್ ಮಾಡಿದೆ. ಒಂದು 10 ನಿಮಿಷ ವೆಯ್ಟ್ ಮಾಡಿದೆ, ಒಂದು ಗಾಡಿ ಸಿಕ್ತು. ಅದನ್ನು ಹತ್ಕೊಂಡು ಕೂತ್ಕೊಂಡು ನಾನಿವಾಗ ಮಾರುತಿ ನಗರ ಮೇಯ್ನ್ ರೋಡಲ್ಲಿ ಹೋಗ್ತಾ ಇದ್ದೀನಿ ನಮ್ಮ ಮನೆಗೆ. ಏನು ಇಲ್ಲಿಂದ ಒಂದು 5 ನಿಮಿಷ ಮ್ಯಾಕ್ಸಿಮಮ್ ಅಂದರೂ 5ರಿಂದ 7 ನಿಮಿಷಕ್ಕೆ ಮನೆ ರೀಚ್ ಆಗ್ಬೋದು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಫೈನಲಿ ಒಂದು ವಾರದ ನಂತರ ಮತ್ತೆ ನಾನು ನಮ್ಮ ಮನೆಗೆ ಮರಳಿ ಮನೆಗೆ ಎಲ್ಲ ಮುಗಿಸ್ಕೊಂಡು, ಟ್ರಿಪ್ಗೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದೆ ನಾನಿವಾಗ. ಸೊ ಇಲ್ಲಿ ನೋಡ್ತಿದ್ರೆ ಇದೇ ಮನೆ ನಮ್ಮದು. ಹಾಗಾದರೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.